ನಮಸ್ಕಾರ, ನಾನು Dr. Gurusiddhayya Swami, ಕನ್ನಡ ವಿಭಾಗ, CV Khidgi ಮಹಾವಿದ್ಯಾಲಯ, ಅಕ್ಕಲಕೋಟೆ. ನಾವು ಇಂದು ಬಸವಣ್ಣನವರ ವಚನಗಳ ಸಂಗ್ರಹ, ಈ ಪುಸ್ತಕದಲ್ಲಿಯ ವಚನಗಳ ಕುರಿತು ಸ್ವಲ್ಪದರಲ್ಲಿ ನೋಡೋಣ. ವಚನ ಎಂಬುದು ಸಂಸ್ಕೃತ ಪದ. ಅಲ್ಲಿ ಅದಕ್ಕೆ ಮಾತು ಎಂಬ ಅರ್ಥವಿದೆ. ಕನ್ನಡ ಸಾಹಿತ್ಯದಲ್ಲಿ ಈ ಪದ ಮೊಟ್ಟ ಮೊದಲಿಗೆ ಚಂಪು ಕಾವ್ಯಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಅಲ್ಲಿ ಅದು ಗದ್ಯ ಎಂಬ ಅರ್ಥದಲ್ಲಿ ಬಳಕೆಯಾಗಿದೆ. ಅನಂತರ ಈ ಸಾಹಿತ್ಯದಲ್ಲಿ ಈ ಪದ ಕಾಣಿಸಿಕೊಳ್ಳುವುದು 12ನೇ ಶತಮಾನದ ಶರಣರಲ್ಲಿ. ಇಲ್ಲಿ ಅದು ತುಂಬ ವಿಶಾಲವಾದ ಹಾಗೂ ಅತ್ಯಂತ ವ್ಯಾಪಕವಾದ ಅರ್ಥದಲ್ಲಿ ಬಳಕೆಯಾಗಿ ಕನ್ನಡ ಸಾಹಿತ್ಯದ ಒಂದು ವಿಶಿಷ್ಟ ರೂಪವಾಗಿ ಅತ್ಯಂತ ಎತ್ತರವಾಗಿ ಬೆಳೆಯಿತು. ವಸ್ತು, ಭಾಷೆ, ರೂಪ, ಆಶಯ, ಅಭಿವ್ಯಕ್ತಿ ಈ ಎಲ್ಲದರಲ್ಲೂ ಹೊಚ್ಚ ಹೊಸತನವನ್ನು ಸಾಧಿಸಿದ ಈ ಸಾಹಿತ್ಯ ಪ್ರಕಾರ ಈ ಕಾಲದಲ್ಲಿ ವ್ಯಕ್ತಿ ಹಾಗೂ ಸಮಾಜ ಪ್ರತಿಯೊಂದು ಕ್ಷೇತ್ರದಲ್ಲಿ ಅದ್ಭುತ ಕ್ರಾಂತಿಯನ್ನು ಮಾಡಿತು. ಹೀಗಾಗಿ ಈ ಸಾಹಿತ್ಯ ಪ್ರಕಾರ ವಿಶ್ವಕ್ಕೆ ಕನ್ನಡ ಕೊಟ್ಟ ಅಮೋಘ ಕೊಡುಗೆಯಾಗಿದೆ. ವಚನ ಸಾಹಿತ್ಯದ ಮೂಲವನ್ನು ಸಂಸ್ಕೃತ, ತಮಿಳುದಂಥ ಅನ್ಯ ಭಾಷಾ ಸಾಹಿತ್ಯದಲ್ಲಿ ಹುಡುಕುವ ಪ್ರಯತ್ನ ನಡೆದಿದೆ. ಆದರೆ ವಿದ್ವಾಂಸರು ಹೇಳುವಂತೆ ಅದು ಎರವಲು ತಂದ ಸಾಹಿತ್ಯವಲ್ಲ. ಅದರ ಮೂಲವನ್ನು ಅನ್ಯ ಸಾಹಿತ್ಯದಲ್ಲಿ ಹುಡುಕುವುದಕ್ಕಿಂತ ಕನ್ನಡದಲ್ಲೇ ಹುಡುಕುವುದು ಹೆಚ್ಚು ಸೂಕ್ತ ಮತ್ತು ಫಲಕಾರಿ. ವಚನ ಯಾವುದೇ ಹೊರಗಿನ ಮಾದರಿ ಅನುಸರಿಸಿ ಹುಟ್ಟಿದ್ದಲ್ಲ. ಕಾಲಮಾನದ ಅಗತ್ಯ ಮತ್ತು ತತ್ಕಾಲದ ಪರಿಸರದ ಒತ್ತಡದಿಂದ ಕನ್ನಡ ನಾಡಿನಲ್ಲಿ ಕನ್ನಡದಲ್ಲಿಯೇ ರೂಪ ಪಡೆದ ಅಪರೂಪದ ಸಾಹಿತ್ಯ ಅದಾಗಿದೆ. ಹೀಗಾಗಿ ಅದು ಕನ್ನಡದ ಸ್ವಾರ್ಜಿತ ಸ್ವತ್ತು. ಅದನ್ನು ಬರೆದ ಶರಣರು ಅಚ್ಚಗನ್ನಡ ಬೇಸಾಯಗಾರರು. ವಚನಗಳನ್ನು ಮೊಟ್ಟ ಮೊದಲು ಬರೆದವನು ಜೇಡರ ದಾಸಿಮಯ್ಯ. ಅನಂತರ ಈ ಸಾಹಿತ್ಯ 12ನೇ ಶತಮಾನದಲ್ಲಿ ಬಸವಣ್ಣನವರ ಕಾಲಕ್ಕೆ ತುಂಬ ಸಮೃದ್ಧವಾಗಿ ಬೆಳೆಯಿತು. ದೇಶದ ವಿಶ್ವದ ನಾನಾ ಮೂಲೆಗಳಿಂದ ಅಂದು ಕಲ್ಯಾಣಕ್ಕೆ ಬಂದ ಶರಣ ಶರಣಿಯರು ಅಲ್ಲಿ ಬಸವಣ್ಣನವರು ನಿರ್ಮಿಸಿದ ಅನುಭವ ಮಂಟಪದಲ್ಲಿ ಪಾಲ್ಗೊಂಡು ಚಿಂತನ, ಮಂಥನ, ಸಂವಾದ, ಚರ್ಚೆಯ ಮೂಲಕ ಅಸಂಖ್ಯಾತ ವಚನಗಳನ್ನು ಬರೆದರು. ಮನುಷ್ಯನ ಜೀವನಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಸಂಗತಿಗಳು ಅಲ್ಲಿ ಚರ್ಚೆಗೆ ಒಳಗಾದವು, ವಿಮರ್ಶೆಗೆ ಒಳಪಟ್ಟವು. ಪಾರಂಪರಿಕ ಮೌಲ್ಯಗಳು ನಿಕಷಕ್ಕೊಡ್ಡಲ್ಪಟ್ಟವು.
ಪರಿಣಾಮವಾಗಿ ಭಕ್ತಿ, ನಿಷ್ಠೆ, ಶ್ರದ್ಧೆ, ಕಾಯಕ, ದಾಸೋಹ, ಅನುಭಾವ, ಸಮಾನತೆ, ಸದಾಚಾರ, ಜಾತ್ಯತೀತತೆ, ದೇವನೊಬ್ಬ, ಏಕದೇವೋಪಾಸನೆ ಎನ್ನುವಂಥ ಅನೇಕ ಹೊಸ ಹೊಸ ಮೌಲ್ಯಗಳು ಹುಟ್ಟಿಕೊಂಡವು. ಸರ್ವಕಾಲಕ್ಕೂ ಆದರ್ಶಪ್ರಾಯವಾಗುವಂಥ ಪರ್ಯಾಯ ಸಮಾಜ ನಿರ್ಮಾಣದ ಪರಮ ಉದ್ದೇಶವನ್ನು ಹೊತ್ತು ಶರಣರು ತಮ್ಮ ಈ ವಚನಗಳ ಮೂಲಕ ಬಸವಣ್ಣನವರ ನೇತೃತ್ವದಲ್ಲಿ ಆ ನಿಟ್ಟಿನಲ್ಲಿ ಅವಿರತವಾಗಿ ಹೋರಾಡಿದರು. ಇಂದಿನ ಬೀದರ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಕಳಚೂರಿ ಅರಸ ಬಿಜ್ಜಳನ ಪ್ರಧಾನಮಂತ್ರಿಯಾಗಿದ್ದ. ಬಸವಣ್ಣನವರದು ಅಭೂತಪೂರ್ವವಾದ ವ್ಯಕ್ತಿತ್ವ. ಅವರ ಈ ವ್ಯಕ್ತಿತ್ವದಲ್ಲಿ ವೈಚಾರಿಕತೆ, ಆಧ್ಯಾತ್ಮಿಕತೆ ಹಾಗೂ ವೈಜ್ಞಾನಿಕತೆ ಈ ತ್ರಿವೇಣಿಗಳ ಅಪೂರ್ವ ಸಂಗಮ ಕಾಣುತ್ತೇವೆ. ಸಂವೇದನಾಶೀಲ ಸ್ವಭಾವ, ವಿಶಾಲ ಹೃದಯ, ಅಂತಃಕರಣದ ಭಾವ, ತೀಕ್ಷ್ಣ ಬುದ್ಧಿ, ಸೂಕ್ಷ್ಮ ಹಾಗೂ ಚಿಕಿತ್ಸಕ ದೃಷ್ಟಿ ಹೊಂದಿದ ಅವರು ತತ್ಕಾಲೀನ ಪ್ರತಿಯೊಬ್ಬ ವ್ಯಕ್ತಿ, ವ್ಯಕ್ತಿಯ ಜೀವನ, ಸಮಾಜ, ಸಮಾಜದ ಅಭಿವೃದ್ಧಿಗೆ ಪೂರಕವಾದ ಪ್ರತಿಯೊಂದು ಕ್ಷೇತ್ರವನ್ನು ತುಂಬ ಹತ್ತಿರದಿಂದ ಗಮನಿಸಿದರು. ಆಗ ಅವರಿಗೆ ಅಂದಿನ ಇಡೀ ಸಮಾಜ ರೋಗಗ್ರಸ್ತವಾಗಿದ್ದುದು ಕಂಡುಬಂದಿತು. ಅದನ್ನು ರೋಗಮುಕ್ತವಾಗಿ ಮಾಡುವುದಕ್ಕಾಗಿ ಅವರು ತಮ್ಮ ವಚನಗಳ ಮೂಲಕ ಒಬ್ಬ ಸಮಗ್ರ ವಿಜ್ಞಾನಿಯಾಗಿ ಪ್ರಯತ್ನ ಮಾಡಿದರು. ಶರಣರೆಲ್ಲರೂ ಕೂಡ ಬಸವಣ್ಣನವರ ಇದೇ ಮಾರ್ಗವನ್ನು ಅನುಸರಿಸಿದರು. ಹೀಗಾಗಿ ಇಡೀ ವಚನ ಸಾಹಿತ್ಯದಲ್ಲಿ ವೈಜ್ಞಾನಿಕ ದೃಷ್ಟಿಯ ಹೊಳಹು ದೈದೀಪ್ಯಮಾನವಾಗಿ ಪ್ರಜ್ವಲಿಸಿರುವುದನ್ನು ಕಾಣುತ್ತೇವೆ. 12ನೇ ಶತಮಾನದಂತೆ ವರ್ತಮಾನದ ವ್ಯಕ್ತಿ, ಸಮಾಜ, ದೇಶ ಕೂಡ ಅನೇಕ ರೋಗಗಳಿಂದ ನಲುಗಿ ಹೋಗಿದೆ. ಇಂದು ತಂತ್ರಜ್ಞಾನ ಹಾಗೂ ವಿಜ್ಞಾನ ಕ್ಷೇತ್ರಗಳೇನೋ ಸಾಕಷ್ಟು ಬೆಳೆದಿವೆ. ಮಾಧ್ಯಮ ಕ್ಷೇತ್ರವೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಬೆಳೆದಿದೆ. ವೈದ್ಯ ವಿಜ್ಞಾನವು ಅದ್ಭುತ ಪ್ರಗತಿ ಕಂಡಿದೆ. ಜಾಗತೀಕರಣ, ಖಾಸಗೀಕರಣ, ಕೈಗಾರಿಕೀಕರಣ, ಉದಾರೀಕರಣದಂಥ ಹೊಸ ಹೊಸ ವ್ಯವಸ್ಥೆಗಳು ಜಾರಿಗೆ ಬಂದಿವೆ. ಇದೆಲ್ಲ ಕಾರಣವಾಗಿ ನಾಗರಿಕತೆಯೇನೋ ಭಾರೀ ಪ್ರಮಾಣದಲ್ಲಿ ಬೆಳೆದಿದೆ. ಆದರೆ ಸಾಂಸ್ಕೃತಿಕವಾಗಿ ಮಾತ್ರ ದೇಶ ಅಷ್ಟೇ ಪ್ರಮಾಣದಲ್ಲಿ ಕುಸಿದಿದೆ. ಇಡೀ ದೇಶದ ಮಾನಸಿಕ ನೆಮ್ಮದಿ ಹಾಳಾಗಿ ಹೋಗುತ್ತಿದೆ. ಮನುಷ್ಯನ ಆಶೆ ದಿನದಿಂದ ದಿನಕ್ಕೆ ಹೆಚ್ಚಿ ಅವನು ಸ್ವಾರ್ಥಿ ಆಗುತ್ತಾ ನಡೆದಿದ್ದಾನೆ. ಹಣ ಗಳಿಕೆ ಹಾಗೂ ಒಣ ಪ್ರತಿಷ್ಠೆಯ ಬೆನ್ನು ಹತ್ತಿ ಸಂಬಂಧಗಳನ್ನು ಕಳೆದುಕೊಳ್ಳುತ್ತಿದ್ದಾನೆ. ಸಮಾಜದಲ್ಲಿ ಭ್ರಷ್ಟತೆ, ಅಜ್ಞಾನ, ಮೋಸ, ವಂಚನೆ, ಮೂಢನಂಬಿಕೆ, ಜಾತೀಯತೆ, ಮತೀಯ ಭಾವನೆ ಹೆಚ್ಚುತ್ತಿದೆ. ರಾಜಕೀಯ ಕ್ಷೇತ್ರದಲ್ಲಿ ಅರಾಜಕತೆ, ಗುಂಪುಗಾರಿಕೆ, ಉಡಾಳತನ, ಉದ್ಧಟತನ, ಅಧಿಕಾರದ ಹಪಾಹಪಿತನ ಗೂಂಡಾ ಸಂಸ್ಕೃತಿ ತಾರಕಕ್ಕೆ ಮುಟ್ಟುತ್ತಿದೆ. ಶಿಕ್ಷಣ ಕ್ಷೇತ್ರ ವ್ಯಾವಹಾರಿಕವಾಗುತ್ತಿದೆ. ಪರಿಸರ ಪ್ರಜ್ಞೆ ಮಾಯವಾಗುತ್ತಿದೆ. ನಿರುದ್ಯೋಗ ಸಮಸ್ಯೆ ಹೆಚ್ಚಿದೆ. ಅನೇಕ ಒತ್ತಡಗಳಿಗೆ ಒಳಗಾಗಿ ಮನುಷ್ಯ ಮನೋರೋಗಿ ಆಗುತ್ತಿದ್ದಾನೆ. ದೈಹಿಕ, ಮಾನಸಿಕ ಹಾಗೂ ಬೌದ್ಧಿಕ ರೋಗಗಳು ಇಂದಿನ ವೈದ್ಯ ವಿಜ್ಞಾನಕ್ಕೆ ಬಹುದೊಡ್ಡ ಸವಾಲಾಗಿ ಬೆಳೆಯುತ್ತಿವೆ. ಕೊರೋನಾದಂಥ ಅನೇಕ ಹೊಸ ಹೊಸ ರೋಗಗಳು ಬೇರೆ ಹುಟ್ಟಿಕೊಂಡು ಮನುಷ್ಯನನ್ನು ಬೌದ್ಧಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಜರ್ಜರಿತರನ್ನಾಗಿ ಮಾಡಿವೆ. ಅವನ ಸರ್ವಾಂಗೀಣ ವ್ಯಕ್ತಿತ್ವ ಸರ್ವದೃಷ್ಟಿಯಿಂದಲೂ ಅಧಪತನಕ್ಕಿಳಿಯುತ್ತಿದೆ. ಇಂದಿನ ಈ ಎಲ್ಲ ಸಮಸ್ಯೆಗಳಿಗೆ ವೈಜ್ಞಾನಿಕ ಪರಿಹಾರವನ್ನು ನಾವು 12ನೇ ಶತಮಾನದ ವಚನ ಸಾಹಿತ್ಯದಲ್ಲಿ ಸ್ಪಷ್ಟವಾಗಿ ಕಾಣಬಹುದಾಗಿದೆ. ಆದ್ದರಿಂದ ಭವ್ಯ ಭಾರತದ ನಾಳೆಯ ನಾಗರಿಕರಾದ ವಿದ್ಯಾರ್ಥಿಗಳು ಪ್ರಸ್ತುತ ಈ ಸಮಸ್ಯೆಗಳಿಗೆ ಪರಿಹಾರ ಕಾಣಲು ಅನುಕೂಲವಾಗಲೆಂದು ವಿಶ್ವವಿದ್ಯಾಲಯ ಹಾಗೂ ಕಾಲೇಜು ಮಟ್ಟದಲ್ಲಿ ಅವರಿಗೆ ಶರಣರ ವಚನಗಳನ್ನು ಪಠ್ಯಕ್ಕೆ ಇಡಲಾಗುತ್ತದೆ. ಪ್ರಸ್ತುತ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ MA ದ್ವಿತೀಯ ವರ್ಷದ 4ನೇ ಸೆಮಿಸ್ಟರ್ ಪಠ್ಯಕ್ಕೆ ಬಸವಣ್ಣನವರ ಪ್ರಮುಖವೆನಿಸಿದ ವೈಜ್ಞಾನಿಕ ದೃಷ್ಟಿಕೋನದ ವಚನಗಳನ್ನು ಆಯ್ದು ಸಂಗ್ರಹಿಸಿ ಕೊಡಲಾಗಿದೆ. ಇದುವರೆಗೆ ಬಸವಣ್ಣನವರ 1406 ವಚನಗಳು ಉಪಲಬ್ಧವಾಗಿವೆ. ಅವುಗಳಲ್ಲಿ ಈ ಪಠ್ಯಕ್ಕೆ ಪ್ರಮುಖವೆನಿಸಿದ ಈ ದೃಷ್ಟಿಕೋನದ 126 ವಚನಗಳನ್ನು ಆಯ್ದುಕೊಳ್ಳಲಾಗಿದೆ. ಹೀಗೆ ಆಯ್ದುಕೊಂಡ ಈ ವಚನಗಳನ್ನು ಇಲ್ಲಿ ವೈದ್ಯ ವಿಜ್ಞಾನ, ಮನೋವಿಜ್ಞಾನ, ಸಮಾಜ ವಿಜ್ಞಾನ ಹಾಗೂ ರಾಜಕೀಯ ವಿಜ್ಞಾನ, ಪರಿಸರ ವಿಜ್ಞಾನ ಹಾಗೂ ವ್ಯಕ್ತಿತ್ವ ವಿಕಸನ ಎಂಬ 6 ವಿಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಪ್ರತಿ ವಿಭಾಗಕ್ಕೂ ತಲಾ 21 ವಚನಗಳಂತೆ ಸಮಾನವಾಗಿ ಸಂಗ್ರಹಿಸಿಡಲಾಗಿದೆ. ಬಸವಣ್ಣನವರ ಪರಿಚಯ ಹಾಗೂ ಈ ಪ್ರತಿಯೊಂದು ವಿಭಾಗದ ವಚನಗಳ ಆಶಯವನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಧನ್ಯವಾದಗಳು.